ಅನಾದಿ ಕಾಲದಿಂದಲೂ ಆವನಿ ಬೆಟ್ಟದಲ್ಲಿ ನೆಲೆಸಿರುವ ಆದಿಜಾಂಬವಂತ ಸ್ವಾಮಿ ಜಾತ್ರಾ ಮಹೋತ್ಸವ ಯಶಸ್ವಿಗಾಗಿ ಜಾಂಬವ ಸೇನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಚಕ್ರವರ್ತಿ ಮನವಿ. ಬಂಧುಗಳೇ, ಯಾವುದೇ ಒಂದು ಸಮುದಾಯವಾಗಲಿ ಸಮಾಜವಾಗಲಿ ಅಭಿವೃದ್ಧಿಯಾಗಬೇಕಾದರೆ ಅಲ್ಲಿ ಕುಲ ಗುರುಗಳಿರಬೇಕು, ಮೂಲ ದೇವರಿರಬೇಕು. ಆ ನಿಟ್ಟಿನಲ್ಲಿ ಜಾಂಬವ ಸಮುದಾಯದ ಮೂಲ ದೇವರಾದ ಜಾಂಬವಂತ ಸ್ವಾಮಿಯು ಆವಂತಿಕ ಬೆಟ್ಟ ಅಂದರೆ ಆವನಿ ಬೆಟ್ಟದಲ್ಲಿ ಸಹಸ್ರಾರು ವರ್ಷಗಳ ಕಾಲದಿಂದ ಈಶಾನ್ಯ ಪೂರ್ವ ಭಾಗದಲ್ಲಿ ನೆಲೆಸಿರುವ ಜಾಂಬವಂತ ಸ್ವಾಮಿಯ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಡೆಯುತ್ತಿದ್ದು, ಈ ಜಾತ್ರಾ ಮಹೋತ್ಸವಕ್ಕೆ ಆಂಧ್ರ, ತಮಿಳುನಾಡು ಸೇರಿದಂತೆ ಪಕ್ಕದ ಹಲವಾರು ರಾಜ್ಯಗಳಿಂದ ಆಗಮಿಸುವ ಜಾಂಬವ ಸಮುದಾಯದಂತೆ ಹೊಸಕೋಟೆ ತಾಲೂಕಿನಲ್ಲಿರುವ ಜಾಂಬವ ಸಮುದಾಯವೂ ಸಹ ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುವಂತೆ ಜಾಂಬವ ಯುವಸೇನೆಯ ಡಾಕ್ಟರ್ ರಮೇಶ್ ಚಕ್ರವರ್ತಿಯವರು ಮನವಿ ಮಾಡಿದ್ದಾರೆ. ಹೊಸಕೋಟೆ ನಗರದ ಸಂತೆ ಗೇಟ್ನಲ್ಲಿರುವ ಜಾಂಬವ ಯುವಸೇನೆಯ ಕೇಂದ್ರ ಕಚೇರಿಯಲ್ಲಿ ರಾಜ್ಯಾಧ್ಯಕ್ಷರಾದ ರಮೇಶ್ ಚಕ್ರವರ್ತಿಯವರು, ಗೌರವಾಧ್ಯಕ್ಷರಾದ ನಾರಾಯಣ ಸ್ವಾಮಿರವರು, ಹಾಗೆಯೇ ಹಿರಿಯ ಸಲಹೆಗಾರರಾದ ಗುರಪ್ಪನವರು ಸೇರಿದಂತೆ ಜಾಂಬವಂತ ಸ್ವಾಮಿ ದೇವಾಲಯ ಅಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರಾದ ಕೃಷ್ಣಪ್ಪನವರು, ಪದಾಧಿಕಾರಿಗಳು, ಹಾಗೆಯೇ ಜಾಂಬವ ಯುವಸೇನೆಯ ಕಾರ್ಯದರ್ಶಿ ಶ್ರೀನಿವಾಸರವರು ಸೇರಿದಂತೆ ಹಲವಾರು ಪದಾಧಿಕಾರಿಗಳು ಉಪಸ್ಥಿತರಿದ್ದು ಜಾಂಬವಂತ ಸ್ವಾಮಿಯ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದ್ದಾರೆ.
ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ, ಆವಣಿ ಗ್ರಾಮದಲ್ಲಿ, ಆವಣಿ ತಾಲೂಕು ಶ್ರೀ ಆದಿಜಾಂಬವಂತ ಸ್ವಾಮಿ ದೇವಸ್ಥಾನ ಹಾಗೂ ಶ್ರೀ ಆದಿಜಾಂಬವ ಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಮತ್ತು ಸೇವಾ ಟ್ರಸ್ಟ್ ವತಿಯಿಂದ ಆವಣಿ, ಮುಲ್ಬಾಗಲ್ ತಾಲೂಕು, ಕೋಲಾರ ಜಿಲ್ಲೆ, ಕರ್ನಾಟಕ ಶ್ರೀ ಸ್ವಾಮಿ ಜಾತ್ರಾ ಪೂಜಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಇದೇ ತಿಂಗಳು 22 ಫೆಬ್ರವರಿ 2025ರಂದು ನನ್ನ ಸಮುದಾಯದ ಕೃಷ್ಣಪ್ಪನವರು, ನಿವೃತ್ತ ಜಿಲ್ಲಾ ಕಾರ್ಮಿಕ ಮತ್ತು ಅಧಿಕಾರಿಗಳು, ನಿವೃತ್ತರಾಗಿರುವಂತಹ ಅವರು ಅಧ್ಯಕ್ಷರಾಗಿರ್ತಾರೆ. ಮತ್ತು ಮಾರ್ಕೊಂಡಪ್ಪನವರು, ಇವರೆಲ್ಲ ಈ ಸಂಘಟನೆ ಟ್ರಸ್ಟಿನ ಸದಸ್ಯರುಗಳೆಲ್ಲ ಸೇರಿ ಇವತ್ತು ಈ ಒಂದು ವರ್ಷ ವರ್ಷ ಜಾಂಬವಂತನ ಉತ್ಸವ ಮತ್ತು ಜಾಂಬವಂತನ ರಥೋತ್ಸವ ಎಲ್ಲ ಭಾರಿ ಅದ್ಧೂರಿಯಾಗಿ ಮಾಡ್ತಾ ಇರೋದ್ರಿಂದ ಹೊಸಕೋಟೆ ತಾಲೂಕಿನಲ್ಲಿ ಜಾಂಬವಂತ ಕುಲಬಾಂಧವರಿಗೆ ಇಡೀ ಹೊಸಕೋಟೆ ತಾಲೂಕು 28 ಪಂಚಾಯತಿಗಳಲ್ಲಿ ಏನು ನನ್ನ ಒಲಮಾದಿಗ ಸಮುದಾಯದವರಿದ್ದರೆ ಅವ್ರನ್ನ ಆಹ್ವಾನ ಮಾಡೋದಕ್ಕೆ ಕೋಲಾರ ಜಿಲ್ಲೆಯಿಂದ ನಮ್ಮ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮ ಕೋಲಾರ ಶ್ರೀನಿವಾಸನವರ ನೇತೃತ್ವದಲ್ಲಿ ಹಾಗೂ ತಾಲೂಕು ಜಿಲ್ಲಾ ಅಧ್ಯಕ್ಷರಾದಂತಹ ಹೂವಳ್ಳಿ ಕೃಷ್ಣಪ್ಪನವರು ಮತ್ತು ಟ್ರಸ್ಟಿನ ಸದಸ್ಯರುಗಳು ಮತ್ತು ರಾಜ್ಯ ಗೌರವಾಧ್ಯಕ್ಷರಾದಂತಹ ನಾರಾಯಣ ಸ್ವಾಮಣ್ಣವರು, ರಾಜ್ಯ ಸಲಹೆಗಾರರು ಮತ್ತು ವಿಚಾರವಾದಿಗಳಾದಂತಹ ಗುರ್ರಪ್ಪನವರು ಮತ್ತು ಸಮುದಾಯದ ವಿಚಾರವಾದಿ ಹೋರಾಟಗಾರರಾದಂತಹ ಚಂದ್ರಾಸ್ರವರು ಎಲ್ಲರೂ ಸೇರಿಕೊಂಡು ನನ್ನ ಸಮುದಾಯದ ಮುಖಂಡರುಗಳು ಅಧ್ಯಕ್ಷರಾದಂಥ ಶ್ರೀನಿವಾಸಣ್ಣವರು, ಇವರೆಲ್ಲರೂ ಸೇರಿಕೊಂಡು ಈ ಒಂದು ಆದಿಜಾಂಬವಂತನ ಸೇವಾ ಟ್ರಸ್ಟು, ಅಭಿವೃದ್ಧಿ ಸೇವಾ ಟ್ರಸ್ಟು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಖಜಾಂಚಿಗಳಾದಂತಹವರು ಎಲ್ಲರೂ ಬಂದು ನಮ್ಮ ಕಚೇರಿಗೆ ಆಹ್ವಾನ ನೀಡಿದ್ದಾರೆ. ಇವತ್ತು ಜಾಂಬವ ಕುಲಬಾಂಧವರು ನನ್ನ ತಾಲೂಕು ಅಲ್ಲದೆ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ, ಇಡೀ ಪ್ರಪಂಚದಲ್ಲಿ ಜಾಂಬವಂತನ ದೇವಸ್ಥಾನ ಅತಿ ವಿಜೃಂಭಣೆಯಿಂದ ಆ ಕಾಲದಿಂದನೂ, ತಾತ ಮುತ್ತಾತರ ಕಾಲದಿಂದನೂ ಅವರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮಾಡ್ಕೊಂಡಲ್ವಾ ವೆಂಕಟೇಶಣ್ಣನವರು ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಈ ಒಂದು ಟ್ರಸ್ಟಿನ ಅಧ್ಯಕ್ಷರಾಗಿ ನಮ್ಮ ಕೃಷ್ಣಪ್ಪನವರು ಎಲ್ಲರೂ ಸೇರಿಕೊಂಡು ಅಭಿವೃದ್ಧಿ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ನನ್ನ ಸಮುದಾಯದವರು, ನನ್ನ ಒಲಮಾದಿಗ ಸಮುದಾಯದವರು, ಮಾತಂಗಿ ಪುತ್ರರು ಏನಿದ್ದಾರೆ, ಇದೇ ತಿಂಗಳು 22ನೇ ತಾರೀಕು ಕೋಲಾರದಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ರಾಜ್ಯ ಮಟ್ಟದಲ್ಲಿ ಎಲ್ಲರೂ ಬಂದು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ, ಮತ್ತು ನನ್ನ ಸಮುದಾಯದವರು ಎಲ್ಲರೂ ಒಂದೊಂದು ಕೈ ಹಾಕಿದ್ರೆ ಆ ಒಂದು ಸ್ಥಾನ ಯಾವುದೋ ಮಟ್ಟಕ್ಕೆ ಹೋಗುತ್ತೆ ಅನ್ನುವ ನಿಟ್ಟಿನಲ್ಲಿ ಇವತ್ತು ದಿನದಲ್ಲಿ ಸರ್ಕಾರಿ ನೌಕರಿ ನಿವೃತ್ತರಾಗಿ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ವೆಚ್ಚಗಳು ಮಾಡಿ ನಮ್ಮ ಕೃಷ್ಣಪ್ಪನವರು, ನಮ್ಮ ವೆಂಕಟೇಶಣ್ಣನವರು ಎಲ್ಲರೂ ಸೇರಿಕೊಂಡು ಭಾರಿ ಅದ್ದೂರಿಂದ ಸದಸ್ಯರುಗಳೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ನಮ್ಮದು ಒಂದು ಕೈ ಅದರಲ್ಲಿ ಇರಬೇಕು ಅನ್ನೋದು ನನ್ನ ಸಮುದಾಯದ ಪರವಾಗಿ ನಾನು ಎಲ್ಲರಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೇನೆ. ದಯಮಾಡಿ 22ನೇ ತಾರೀಕು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿರೋರು ಕೂಡ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಆವಣಿ ಗ್ರಾಮಕ್ಕೆ ಆಗಮಿಸಿ ಮಾತಂಗ ಪುತ್ರರಾದಂಥವ್ರು ಎಲ್ಲರೂ ಬಂದು ನಮ್ಮ ಜಾಂಬವಂತ, ನಮ್ಮ ವಂಶಕ್ಕೆ ಕುಲದೇವರಾಗಿರುವಂತಹ ಜಾಂಬವಂತನ ದೇವಸ್ಥಾನ ಅಭಿವೃದ್ಧಿ ಮತ್ತು ಜಾತ್ರೆಯನ್ನು ಅದ್ಧೂರಿಯಾಗಿ ನಾವು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತಂತೇಳಿ ಮಾಧ್ಯಮದ ಮುಖಾಂತರವಾಗಿ ನಾನು ಒಂದೆರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೇನೆ.
ಎಲ್ಲರನ್ನ ಕವರ್ ಮಾಡೋಣ.
ಅಪ್ಪ, నువ్వు మాట్లాడతావా లేదా ఆయప్ప?